ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಹೇಳಿಕೆ ವಿಚಾರಕ್ಕೆ ದೇಶದಲ್ಲಿ ಎಲ್ಲಾ ಕಡೆ ಕಾಂಗ್ರೆಸ್ ನಿರ್ನಾಮವಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಬದುಕುಳಿದಿದೆ ಅಷ್ಟೆ. ಮುಖ್ಯಮಂತ್ರಿ ಘೋಷಣೆ ಮಾಡೋದು ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸತ್ತಿದ್ಯಾ ಅನ್ನುವಂಥ ಅನುಮಾನ ಇದೆ. ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು, ಐದು ವರ್ಷ ನಾನೇ ಸಿಎಂ ಅಂತ, ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲೇ ಅಂತ ಹೇಳಿದ್ದಾರೆ. ಸಿಎಂ ದೆಹಲಿಯಲ್ಲಿ ಇದ್ದಾಗ ಹೈಕಮಾಂಡ್ ಯಾಕೆ ಭೇಟಿಗೆ ಅವಕಾಶವನ್ನು ಕೊಡಲಿಲ್ಲ? ಸುರ್ಜೇವಾಲಾ ಎರಡು ಮೂರು ಬಾರಿ ಬಂದು ಶಾಸಕರ ಸಭೆ ಮಾಡ್ತಾರೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲ ಇರೋದಂತೂ ಪಕ್ಕಾ ಇದೆ. ಮುಖ್ಯಮಂತ್ರಿ ನೀವೇ ಘೋಷಣೆ ಮಾಡಿಕೊಳ್ಳೋದು ಒಳ್ಳೆಯದಲ್ಲ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ನೀವೇ ಘೋಷಣೆ ಮಾಡಿಕೊಳ್ಳುವಂಥದ್ದು ಒಳ್ಳೆಯದಲ್ಲ ಹೀಗಂತ ಕಲಬುರಗಿಯಲ್ಲಿ eshwarappa ಅವರು ಮಾತನಾಡಿದ್ದಾರೆ.
ಸರ್, ಈಗ ಸಿದ್ದರಾಮಯ್ಯ ಅವರು ಯಾಕೆ ಪದೇ ಪದೇ ನಾನೇ ಸಿಎಂ ಐದು ವರ್ಷ ಅಂತೇಳಿ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಎಲ್ಲಾ ಕಡೆನೂ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗಿ ಹೋಗಿದೆ. ನಿರ್ನಾಮ ಆಗಿ ಹೋಗಿರೋಂಥ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಜೀವ ಕುಟು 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 ಅಂತ ಇದೆ, ಬದುಕಿದೆ. ಇನ್ನು ಪೂರ ಸತ್ತೋಗಿದೆ ಅಂತ ನಾನು ಹೇಳಲ್ಲ. ಇನ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಬೇಕಂದ್ರೆ ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ? High command high command high command ಅಂತ ಮೇಲೆ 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 ಹೇಳ್ತಾ ಇದಾರಲ್ಲ, ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡ್ ಬದುಕಿದೆಯೋ ಸತ್ತಿದೆಯೋ ಅಂತ ನನಗೆ ಅನುಮಾನ ಇದೆ. ನಾನೊಬ್ಬನಿಗಲ್ಲ, ಇಡೀ ರಾಜ್ಯದ ಇಡೀ ದೇಶದ ಜನರಲ್ಲಿ ಒಂದು ಗೊಂದಲ ಉಂಟು ಮಾಡಿದ್ದಾರೆ. ಇವರೇ ಐದು ವರ್ಷ ಅನ್ನಂತ ಮಾತನ್ನ ಸುರ್ಜೇವಾಲಾ ಎಲ್ಲ ಮೂರ್ ಮೂರ್ ಸರಿ ಬಂದವರು. ಅವರು ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ಎಲ್ಲರನ್ನೂ ಭೇಟಿ ಮಾಡಿದ್ದಾರೆ, ಅವ್ರು ಬಾಯ್ ಬಿಟ್ಟಿಲ್ಲ. ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಇನ್ನು ಐದು ವರ್ಷಕ್ಕೆ ನಾನೇ, ಮತ್ತು ಮುಂದಿನ ಚುನಾವಣೆ ನನ್ನ ನೇತೃತ್ವವೇ, ನಂದೇನು ಅಭ್ಯಂತರ ಇಲ್ಲ. ಯಾಕೆ ಇವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಡೆಲ್ಲಿನಲ್ಲಿ ಇದ್ರು ಕೂಡ ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ?
ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಅಲ್ಲಿ ಗೊಂದಲ ಇದೆ. ಈಗಲೂ ಕೂಡ ಸಿದ್ದರಾಮಯ್ಯ ಘೋಷಣೆ ಮಾಡೋದಲ್ಲ, ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ. ಕಾಂಗ್ರೆಸ್ ಹೈಕಮಾಂಡ್ನವರು ರಾಜ್ಯದಲ್ಲಿ ಗೊಂದಲವನ್ನ ಏನಿದೆ, ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಶಾಸಕರುಗಳ ಗೊಂದಲ ಇದೆ, ಜನರ ಗೊಂದಲ ಇದೆ. ಇದನ್ನು ನಿವಾರಣೆ ಮಾಡೋದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ, ಆ ಪಕ್ಷದ ನಾಯಕರು ಸೋನಿಯಾ ಗಾಂಧಿನಾರ ಹೇಳಿ, ರಾಹುಲ್ ಗಾಂಧಿನಾರ ಹೇಳಿ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿ, ಸುರ್ಜಿವಾಲಾ ಉಸ್ತುವಾರಿ ಅವರಾರ ಹೇಳಿ, ಇವರೇ ಮುಂದಿನ ಈಗ ಐದು ವರ್ಷ ಇವರೇ ಅಂತ. ಇಲ್ಲಿ ಈ ಈ ಗೊಂದಲ ಹಾಗೆ ಉಳಿದಿರತ್ತಿಲ್ಲ ಅಂತಂದ್ರೆ ಕೊನೆ ತನಕ ಕೂಡ ಇನ್ಯಾರೋ ಕೂಗ್ತಾರೆ ಕ್ರಾಂತಿ ಆಗತ್ತೆ ಅಂತ ಒಬ್ರಂದ್ರು ರಾಜಣ್ಣ, ನೆನ್ನೆ ಆ ತನ್ವೀರ್ ಶೇಟ್ ಅವರೊಂದು ಹೇಳಿಕೆ ಕೊಡ್ತಿದ್ದಾರೆ. ಯಾರು ಏನ್ ಬೇಕಾದ್ರೂ ಹೇಳ್ಬೋದು ಕಾಂಗ್ರೆಸ್ನಲ್ಲಿ. ಡೆಲ್ಲಿಲಿ ಹೋಗಿದ್ರಿ, ಅಲ್ಲಿದ್ರಿ, ಎಷ್ಟು ದಿನ ಇದ್ರಿ, ಎಲ್ಲಾ ರಾಷ್ಟ್ರೀಯ ನಾಯಕರನ್ನ ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ರಿ, ನಾಮಕಾವಸ್ಥೆ ನಾವು ಹೋಗಿದ್ದು ಅದಕ್ಕೆ ತೋರ್ಸ್ಕೊಂಡದಕ್ಕೆ. ಆದ್ರೆ ನಿಮ್ಮ ಪಕ್ಷದ ನಾಯಕರು ನಿಮ್ಮನ್ನೆಲ್ಲ ಕೂರಿಸಿ ಮಾತುಕತೆ ನಡೆಸಿ ಇವರೇ ಮುಂದುವರಿತಾರೆ ಅನ್ನೋಂಥ ಮಾತನ್ನು ಹೇಳಲಿಲ್ಲಲ್ಲ, ಇದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ. ಮತ್ತೆ ಈಗಾಗಲೇ ಕಾಶಾಪುರವರು ಇನ್ನೊಂದು ಹೇಳಿಕೆ ಕೊಟ್ಟರು, ಐವತ್ತು ಜನನೋ ಐವತ್ತೈದು ಜನನೋ ಬಿಜೆಪಿ ಸಂಪರ್ಕ ಇದೆ. ನನಗೆ ಗೊತ್ತಿಲ್ಲ ಸಂಪರ್ಕ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಡಳಿತ ಅಧಿಕಾರಿಗಳು, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತ ಅಧಿಕಾರಿಗಳು, ಅವ್ರಿಗೀಗ ಗೊಂದಲ, ಈ ಸರ್ಕಾರ ಇರುತ್ತೋ ಹೋಗುತ್ತೋ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ತಾರೋ ಬೇರೆ ಯಾರು ಬರ್ತಾರೋ, ಆಡಳಿತ ಸಂಪೂರ್ಣ ಈಗಾಗಲೇ ನೆಲ ಕಚ್ಚೋಗಿದೆ. ಈ ರೀತಿ ಗೊಂದಲಗಳಾಗಿದ್ರಿಂದ ಜನಕ್ಕೆ ಅನ್ಯಾಯ ಆಗುತ್ತೆ, ಆಡಳಿತ ಸಂಪೂರ್ಣ ವಿಫಲ ಆಗುತ್ತೆ. ಇದು ಒಂದು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ನಾಯಕರು ಸ್ಪಷ್ಟ ಮಾಡ್ಲಿ, ಇಲ್ಲ ಇವರು, ಇಲ್ಲ ಇದು ಇದ್ದವರು, ಇವರೇ ಐದು ವರ್ಷ ನಾವು ಕಾಂಗ್ರೆಸ್ನವ್ರು ಮಾಡ್ತೀವಿ, ಈ ಗೊಂದಲ ಇನ್ನು ಇಟ್ಕೋಬೇಡಿ. ಈ ರೀತಿ ಮತ್ತೆ ಮತ್ತೆ ಡಿ ಕೆ ಶಿವಕುಮಾರ್ ಹೇಳ್ತಿರ್ತಾರೆ, ಯಾರು ಹೇಳಿದ್ರು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಏನ್ ಕ್ರಮ ತಗೋತೀರಿ? ಶಿಸ್ತಿನ ಬಗ್ಗೆ ಕ್ರಮ ತಗೋತೀವಿ, ಇಕ್ಬಾಲ್ ಅವ್ರ ಬಗ್ಗೆ ಕ್ರಮ ತಗೋತೀವಿ, ನೀವು ಎಷ್ಟಾರ ಕ್ರಮ ತಗೋ ನಾನೇ ಅಂತ ಅವ್ರು ಹೇಳ್ತಾರೆ. ಈ ರೀತಿ ಕಾಂಗ್ರೆಸ್ ಪಕ್ಷ ಹಾಳಾಗಿದೆ. ಈ ಮಧ್ಯೆ ಇನ್ನೊಂದೇನು, ಕೇಂದ್ರದ ಹಿಂದುಳಿದ ವರ್ಗ ಅದಕ್ಕೊಂದು ಸಮಿತಿ, ಆ ಸಮಿತಿ ಕರ್ನಾಟಕ ರಾಜ್ಯದ ಮೂರು ಪ್ರಮುಖ ಹಿಂದುಳಿದ ವರ್ಗ ನಾಯಕರ ಸಮಿತಿಯಲ್ಲಿ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ವೀರಪ್ಪ ಮೊಯ್ಲಿಯವರು, ಮಾನ್ಯ ಹರಿಪ್ರಸಾದ್ ಅವರು. ನೀವು ಹಿಂದುಳಿದವರಿಗೆ ಏನ್ ಕಡಿದು ಗುಡ್ಡೆ ಹಾಕಿದಿರಿ? ಇಡೀ ದೇಶದಲ್ಲಿ ಅಂತ ಹಿಂದುಳಿದ ವರ್ಗದವರು ದಲಿತರು ನಿಮ್ ಕೈ ಬಿಟ್ಟಾಯ್ತು. ನಿಮ್ ಕೈಯಲ್ಲಿ ಹಂಗು ಹಿಂಗು ನಿಮ್ಮ ಬೀಗರಿದ್ದಾರೆ ಮುಸಲ್ಮಾನರು, ಅವ್ರು ಬಿಟ್ರೆ ಇನ್ಯಾರು ನಿಮ್ ಜೊತೆ ಇಲ್ಲ. ಈಗ ಮೂರ್ ಜನ ಕೇಂದ್ರದ ಸಮಿತಿಲಿ ಇದ್ರಂತೆ, ಅದಕ್ಕೆ ಕೇಂದ್ರಕ್ಕೆ ಹೋಗ್ತೀವಿ ಹೋಗಲ್ಲ. ಎಷ್ಟು ಗೊಂದಲ ಕಾಂಗ್ರೆಸ್ ಅಲ್ಲಿ ಅಂತಂದ್ರೆ ಇದು ಅನ್ಯಾಯ ಇದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಒಂಬತ್ತು ವರ್ಷ ಆ ಕಾಂತರಾಜ್ ರಿಪೋರ್ಟ್ ಬಂದು ನೂರ ಅರವತ್ತು ಕೋಟಿ ಈ ನೀರಲ್ಲಿ ಹುಣಸೆ ಹಿಂಡ್ತಾರೆ ನೋಡ್ರಿ, ಹಂಗೆ ಹಾಕ್ಬಿಟ್ರು ದುಡ್ಡು. ಒಂದೂವರೆ ಲಕ್ಷ ಅಧ್ಯಾಪಕರ ಅದ್ರಲ್ಲಿ ಕೆಲಸ ಮಾಡಿದ್ದು. ನಾನು ಯಾರೇನ್ ಮಾಡ್ರು ಬಿಡಲ್ಲ, ನಾನು ಜಾರಿಗೆ ತಂದೆ ತರ್ತೇನೆ ಕಾಂತರಾಜ್ ರಿಪೋರ್ಟ್, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡಲ್ಲ. ಆ ಪಾರ್ಟಿಯವ್ರ ವಿರೋಧ ಮಾಡ್ತಾರೆ, ಈ ಪಾರ್ಟಿಯವ್ರ ವಿರೋಧ ಮಾಡ್ತಾರೆ, ಅವ್ರು ಹಿಂದುಳಿದವರು ವರ್ಗದ ವಿರೋಧಿಗಳು, ಕಾಂತರಾಜ್ ರಿಪೋರ್ಟ್ ಮುಂದೆ ಬಂದ್ರೆ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಬೇರೆ ಬೇರೆ ಪಕ್ಷಕ್ಕೆ ಟೀಕೆ ಮಾಡಿದಂತ ಸಿದ್ದರಾಮಯ್ಯನವರು ಇವತ್ತು ಹೇಳಿದ್ರು, ನಾಳೆ ನಾಡ್ದು ನಾನು ಕ್ಯಾಬಿನೆಟ್ ಅಲ್ಲಿ ತರ್ತೀನಿ, ಅದು ಜಾರಿಗೆ ತರ್ತೀನಿ ಬಿಡಲ್ಲ ಅಂತಂದ್ರು. ಡೆಲ್ಲಿಗೆ ಹೋದ್ರು. ಕೇಂದ್ರ.